ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸೌವರ್ಣಾಂಬುಜಮಧ್ಯಗಾಂ ತ್ರಿನಯನಾಂ ಸೌದಾಮಿನಿ ಸನ್ನಿಭಾಂ ಶಂಖೋ ಚಕ್ರವರಾಭಯಾನಿ ದದತಿ ನಿಂದೋಃ ಕಲಾಂ ವಿಪ್ರತಿಮೀನ ಗ್ರಹೇಯಾಂಗದಹಾರ ಕುಂಡಲಧರಾಂ ಆಖಂಡರಾಜ್ಯೇ ಸ್ಥಿತಾಂ ಧ್ಯಾಯೇದ್ವಿಂಧ್ಯನಿವಾಸಿನೀಂ ಶಶಿಮುಖೇನ ಪಾರ್ಶ್ವಸ್ಥ ಪಂಚಾನನಾಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಜಗಜ್ಜನನ್ಯೈ ನಮಃ. ಶ್ರೀ ಸಿಗಂದೂರು ಚೌಡೇಶ್ವರ್ಯೈ ನಮಃ. ಆತ್ಮೀಯರೇ, ಇವತ್ತಿನ ದಿವಸ ಸುವರ್ಣ ಅಖಂಡ ದೀಪ ಸ್ಥಾಪನೆ ಈ ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿರ್ತಕ್ಕಂತಹ ಶ್ರೀ ರವಿಕುಮಾರ್ ಅವರು ಹಾಗೂ ಅರವಿಂದ್ರವರೇ ಹಾಗೂ ಈಶ್ವರನ ಪಾತ್ರಧಾರಿಗಳ ಆಗಿರ್ತಕ್ಕಂಥ ಅರ್ಜುನ್ ಅವರೇ, ಹಾಗೂ ಪಾರ್ವತಿ ಪಾತ್ರ ಅರ್ಥಾತ್ ದೇವಿ ಪಾತ್ರವನ್ನ ವಹಿಸ್ತಾ ಇರ್ತಕ್ಕಂತಹ ಜೀವಿತಾರವರೇ, ಹಾಗೂ ಮಾಧ್ಯಮ ಮಿತ್ರರೇ, ಹಾಗೂ ನಮ್ಮ ಸುವರ್ಣ ಸುವರ್ಣ ಸ್ಟಾರ್ ಸುವರ್ಣದ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಸಿಬ್ಬಂದಿ ವರ್ಗದವರೇ ಹಾಗೂ ಭಕ್ತಾದಿಗಳೇ, ವೀಕ್ಷಕರೇ, ಇದೊಂದು ಅಪರೂಪವಾದಂತಹ ಕಾರ್ಯಕ್ರಮ. ಸುವರ್ಣ ಅಖಂಡ ದೀಪ ಸ್ಥಾಪನೆ. ಸ್ಟಾರ್ ಸುವರ್ಣ ತಾವು ಹೆಸರನ್ನು ಕೇಳಿದ್ದೀರಿ. ಸ್ಟಾರ್ ಸುವರ್ಣದಲ್ಲಿ ಈಗಾಗಲೇ ಸಾಕಷ್ಟು ದೇವರ ಕಾರ್ಯಕ್ರಮವೇ ಬರ್ತಾ ಇದೆ. ಮುಖ್ಯವಾಗಿ ಈಗ ನಡೀತಾ ಇರತಕ್ಕಂತಹದ್ದು ಪಾರ್ವತಿ ದೇವಿ ಜಗನ್ಮಾತೆಯಾಗಿರ್ತಕ್ಕಂತಹ ವಿಶೇಷವಾದಂತಹ ಕಾರ್ಯಕ್ರಮ. ತಾವೆಲ್ಲ ನೋಡ್ತಾ ಇದ್ದೀರಿ, ಸುಂದರವಾಗಿ ಬರ್ತಾ ಇದೆ, ಸುಂದರವಾಗಿ ಅದನ್ನ ನಡೆಸ್ತಾ ಇದ್ದಾರೆ. ಶಿವನ ಪಾತ್ರಧಾರಿಯಾಗಿರ್ತಕ್ಕಂತಹ ಅರ್ಜುನರವರು ಸುಂದರವಾದಂತಹ ಶಿವನ ವೇಷ, ಅಪರೂಪದ ವೇಷ ಅಂತಾನೆ ಹೇಳ್ಬೋದು. ಹಾಗೂ ಜೀವಿತಾರವರ ದೇವಿ ಪಾತ್ರವಂತೂ ಎಲ್ಲರೂ ಜನ ಮೆಚ್ಚುವಂತಹ ಪಾತ್ರ, ಬಹಳ ಅದ್ಭುತವಾಗಿದೆ. ಇದರ ಹಿನ್ನೆಲೆ ಏನು, ಯಾಕೆ ಈ ಕಾರ್ಯಕ್ರಮ ಇದೆ ಅಂತ ಈ ರೀತಿಯಾದಂತಹ ಕೆಲವು ಪ್ರಶ್ನೆಗಳು ಮೂಡಬಹುದು. ಆದ್ರೆ ದೇವಿ ಮಹಾತ್ಮೆ ಅಂದ ತಕ್ಷಣದಲ್ಲಿ ಸಾವರ್ಣಿಕ ಮನ್ವಂತರಕ್ಕೆ ಹೋಗ್ಬೇಕು ನಾವು. ಸಾವರ್ಣಿಕ ಮನ್ವಂತರದಲ್ಲಿ ಮಾರ್ಕಾಂಡೇಯ ಮಹಾಮುನಿಗಳು ದೇವಿ ಮಹಾತ್ಮೆಯನ್ನು ಹೇಳಿರ್ತಕ್ಕಂತಹ ವಿಶೇಷವಾದಂತಹ ಕಥೆ ಲೋಕವಿಖ್ಯಾತವಾಗಿರ್ತಕ್ಕಂಥದ್ದು.
ಹಿಂದೆ ಅಖಂಡವಾದಂತಹ ಭೂಮಂಡಲದಲ್ಲಿ ಯಾವುದೇ ಮನುಷ್ಯರಾಗಿರ್ಲಿ, ದೇವತೆಗಳಾಗಿರ್ಲಿ, ಪ್ರಾಣಿಗಳಾಗಿರ್ಲಿ, ಸಿದ್ಧಗಂಧರ್ವರಾಗಿರ್ಲಿ, ಯಾರೂ ಇಲ್ಲದಂತಹ ಕಾಲದಲ್ಲಿ ಜಗನ್ಮಾತೆ ತನ್ನ ಆದಿಮಾಯೆಯಿಂದ ಸಂಕಲ್ಪ ಮಾತ್ರ ಕಲನೇನ ಜಗತ್ ಪ್ರಸೂತಿ, ಸಂಕಲ್ಪ ಮಾತ್ರ ಕಲನೇನ ಜಗತ್ ವಿಲಾಸ, ಸಂಕಲ್ಪ ಮಾತ್ರ ಕಲನೇಹ ಜಗತ್ ಜಗದ್ವಿನಾಶಂ, ಸಂಕಲ್ಪ ಮಾತ್ರ ಕಲನೇನ ಜಗತ್ ಸಮಸ್ತಂ. ಸಮಸ್ತವಾದಂತಹ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆಗಿರತಕ್ಕಂತಹ ಜಗನ್ಮಾತೆ ಆದಿಮಾಯಾ ಸ್ವರೂಪಿಣಿ ಅವಳು ಸೃಷ್ಟಿಯನ್ನು ಮಾಡಿದಂತೆ. ಸೃಷ್ಟಿಯನ್ನು ಮಾಡುವಾಗ ಮೂರು ಶಕ್ತಿಗಳನ್ನು, ಮೂರು ದೇವತೆಗಳ ದೇವರನ್ನ ಸೃಷ್ಟಿ ಮಾಡಿದಂತೆ ಮೊದಲು. ಜಗತ್ ಪ್ರಸೂತಿ, ಜಗತ್ತನ್ನ ಪ್ರಸೂತಿ ಅರ್ಥಾತ್ ಸೃಷ್ಟಿ ಮಾಡುವುದಕ್ಕೋಸ್ಕರವಾಗಿ ಬ್ರಹ್ಮದೇವರನ್ನ ಸೃಷ್ಟಿ ಮಾಡಿದಂತೆ. ಜಗತ್ ಜಗ ಆನಂತರದಲ್ಲಿ ಜಗತ್ತನ್ನ ಪಾಲನೆ ಮಾಡುವುದಕ್ಕೋಸ್ಕರವಾಗಿ ವಿಷ್ಣು ದೇವರನ್ನ ಪಾದ ವಿಷ್ಣು ದೇವರನ್ನ ಸೃಷ್ಟಿ ಮಾಡಿದಂತೆ. ಜಗತ್ತನ್ನೆಲ್ಲವನ್ನು ಲಯ ಮಾಡುವುದಕ್ಕೋಸ್ಕರವಾಗಿ ಶಿವನನ್ನ ಸೃಷ್ಟಿ ಮಾಡಿದ್ವು. ಅರ್ಥಾತ್ ಶಿವನಿಗೂ ಪೂರ್ವದಲ್ಲಿರ್ತಕ್ಕಂಥವಳು ಯಾರು ಅಂದ್ರೆ ಜಗನ್ಮಾತೆ. ಅವಳಿಗೆ ಆದಿಮಾಯೆ ಅಂತ ಹೆಸರು. ಆ ಆದಿಮಾಯೆಯ ಸಂಕಲ್ಪ ಮಾತ್ರದಲ್ಲೇ ಹುಟ್ಟಿರ್ತಕ್ಕಂಥದ್ದು ಇಡೀ ಬ್ರಹ್ಮಾಂಡ. ಇಡೀ ಬ್ರಹ್ಮಾಂಡವನ್ನು ಆಡಿಸುವವಳೇ ಆ ತಾಯಿ. ಮಕ್ಕಳನ್ನ ಹೇಗೆ ತಾಯಿ ಆಡಿಸ್ತಾಳೋ, ಪರಿಪಾಲನೆಯನ್ನು ಮಾಡ್ತಾಳೋ, ಅದೇ ರೀತಿಯಲ್ಲಿ ಇಡೀ ಅಖಿಲವಾದಂತಹ ಬ್ರಹ್ಮಾಂಡವನ್ನ ಆಡಿಸುವವಳು ಜಗನ್ಮಾತೆ. ಆ ಜಗನ್ಮಾತೆಯ ಕಥೆ ಬಹಳ ಅದ್ಭುತವಾಗಿರ್ತಕ್ಕಂತಹದ್ದು. ದಕ್ಷ ಪ್ರಜಾಪತಿಯ ಮಗಳಾಗಿ ಹುಟ್ಟಿರ್ತಕ್ಕಂತಹ ದಾಕ್ಷಾಯಣಿ ದೇವಿ ಯೋಗಾಗ್ನಿಯ ಮೂಲಕವಾಗಿ ತನ್ನ ದೇಹವನ್ನೇ ಅಂತ್ಯ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಹುಟ್ಟಿ ಬರಬೇಕು ಅನ್ನುವಂತಹ ದೇವತೆಗಳ ಪ್ರಾರ್ಥನೆಯಂತೆ ಪರ್ವತರಾಜ ಹಾಗೂ ಮೇನಕಾದೇವಿಯವರ ಮಗಳಾಗಿ ಪಾರ್ವತಿಯಾಗಿ ಹುಟ್ಟಿ ಬರ್ತಾರೆ. ಆ ಪಾರ್ವತಿಯಾಗಿ ಹುಟ್ಟಿ ಬಂದ ನಂತರದಲ್ಲಿ ಅಲ್ಲಿ ಒಂಬತ್ತು ಶಕ್ತಿ ದೇವತೆಗಳನ್ನ ಮಾರ್ಕಾಂಡೇಯ ಮಹರ್ಷಿ ಮಹರ್ಷಿಗಳು ಬಹಳ ಅದ್ಭುತವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಪ್ರಥಮಂ ಶೈಲಪುತ್ರೇತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮೋ ಸ್ಕಂದಮಾತೇತಿ, ಷಷ್ಠೋ ಕಾತ್ಯಾಯನೇತಿ ಚ, ಸಪ್ತಮೋ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ. ಒಂಬತ್ತು ಜನ ದುರ್ಗೆಯರನ್ನು ಸೃಷ್ಟಿ ಮಾಡಿದಂತೆ. ಅವಳು ಯಾರೂ ಅಲ್ಲ, ಅವಳೇ ತಾಯಿ. ತನ್ನ ಅಂಶದಿಂದ ಬಂದಿರತಕ್ಕಂತಹ ಮೊದಲು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಈ ರೀತಿಯಲ್ಲಿ ಒಂಬತ್ತು ರೂಪ.
ಆ ಒಂಬತ್ತು ರೂಪಕ್ಕೆ ಮೂಲ ಯಾವುದು ಅಂತ ಕೇಳಿದ್ರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರು, ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿಗಳು. ಈ ಮೂರು ಶಕ್ತಿ ದೇವತೆಗಳ ಮೂಲ ರೂಪವೇ ಜಗನ್ಮಾತೆ. ಆ ಜಗನ್ಮಾತೆಯ ರೂಪವನ್ನು ನಾವು ನೋಡಬೇಕು ಆದ್ರೆ ಶ್ರೀ ದೇವಿ ಮಹಾತ್ಮೆಯನ್ನೇ ನೋಡಬೇಕು. ಸುವರ್ಣ ಚಾನೆಲ್ನಲ್ಲಿ ಬರ್ತಕ್ಕಂಥ, ಸ್ಟಾರ್ ಸುವರ್ಣದಲ್ಲಿ ಬರ್ತಕ್ಕಂಥ ದೇವಿ ಮಹಾತ್ಮೆಯನ್ನು ಸಂಪೂರ್ಣವಾಗಿ ನಾವು ನೋಡಿದಾಗ ನಮಗೆ ಅವಳ ನಿಜವಾದ ವೈಭೋಗ ಹೇಗೆ, ವೈಭವ ಹೇಗೆ ಅನ್ನುವಂತಹದ್ದನ್ನ ತಿಳಿದುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅಷ್ಟು ಅಪರೂಪವಾದಂತಹ ಕಥೆಯನ್ನ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಜನರಿಗಾಗಿ, ಜನರಿಗೋಸ್ಕರವಾಗಿ ಅಖಂಡವಾಗಿ ನಡೆಸಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಅಖಂಡವಾಗಿ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಪಾರ್ವತಿ ಈಗಾಗಲೇ ಶಿವನನ್ನೇ ಕುರಿತು ತಪಸ್ಸನ್ನು ಆಚರಿಸಲಿಕ್ಕೆ ಆರಂಭ ಮಾಡಿದ್ದಾರೆ. ತಾನು ಅವನನ್ನೇ ಪಡೆಯಬೇಕು ಅನ್ನುವಂತಹ ಸಂಕಲ್ಪ. ಇಲ್ಲಿ ಸಂಕಲ್ಪ ಇಲ್ಲದೆ ಯಾವುದು ಆಗೋದಿಲ್ಲ. ಆ ಪಾರ್ವತಿಯ ಸಂಕಲ್ಪವೂ ಅದೇ ರೀತಿ. ದೇವತೆಗಳೆಲ್ಲವೂ ಸಹಿತವಾಗಿ ಜಿಜ್ಞಾಸೆಗೆ ಒಳಗಾಗಿದ್ದಾರೆ. ಹೇಗಪ್ಪ ಶಿವನನ್ನ ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂತಹ ಜಗನ್ಮಾತೆ ಅವರು ಸಾಮ್ರಾಜ್ಞಿಯಾಗಿ ರಾರಾಜಿಸ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ವಿಶೇಷವಾಗಿ ದೇವತೆಗಳಿಗೆ ಸಂಕಟ ಬಂತು. ನಮಗೆ ಸಂಕಟ ಬಂದಾಗ ನಾವು ದೇವತೆಗಳನ್ನು ಪ್ರಾರ್ಥನೆ ಮಾಡ್ತೇವೆ, ದೇವಸ್ಥಾನಕ್ಕೆ ಹೋಗ್ತೇವೆ, ದೇವರಲ್ಲಿ ಪೂಜೆಯನ್ನು ಕೊಟ್ಟು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ಆದ್ರೆ ದೇವತೆಗಳಿಗೆ ಸಂಕಟ ಬಂದಾಗ ಯಾರಲ್ಲಿ ಪ್ರಾರ್ಥನೆ? ಬ್ರಹ್ಮದೇವರು, ವಿಷ್ಣುದೇವರು ಹಾಗೂ ಶಿವದೇವರು, ಮೂರೂ ಜನರು ಜೊತೆಯಲ್ಲಿ ಮೂವತ್ಮೂರು ಕೋಟಿ ದೇವತೆಗಳು, ಸಿದ್ಧರು, ಸಾಧ್ಯರು, ಯಕ್ಷರು, ಗಂಧರ್ವರು, ಕಿನ್ನರರು, ಕಿಂಪುರುಷರು, ಅಪ್ಸರಸೆಯರು, ನಾಗಗಳು ಎಲ್ಲರೂ ಸಹಿತವಾಗಿ ಒಟ್ಟು ಸೇರಿ ಇನ್ನು ಈಗ ಏನು ಮಾಡಬೇಕು ಅನ್ನುವಂತಹ ಜಿಜ್ಞಾಸೆಗೆ ಒಳಗಾದಂತಹ ಸಂದರ್ಭದಲ್ಲಿ ಜಿಜ್ಞಾಸೆಗೆ ಒಳಗಾದಂತಹ ಸಂದರ್ಭದಲ್ಲಿ ತಾಯಿ ಜಗನ್ಮಾತೆಯನ್ನು ನೆನಪು ಮಾಡ್ಕೊಳ್ತಾರೆ. ಮಕ್ಕಳು ಅಷ್ಟೇ ಅಲ್ವೇ, ಸಂಕಟ ಬಂದಾಗ ತಾಯಿಯನ್ನು ಜ್ಞಾಪಕ ಮಾಡ್ಕೊಳ್ತಾರೆ. ತಾಯಿ ಏನಾದ್ರು ಕೊಟ್ಟಾಳು, ತಂದೆಯನ್ನು ಜ್ಞಾಪಕ ಮಾಡ್ಕೊಳ್ಳೋದಿಲ್ಲ, ಮೊದಲು ತಾಯಿಯನ್ನು ಜ್ಞಾಪಕ ಮಾಡ್ಕೊಳ್ತಾರೆ. ತಾಯಿಯಿಂದ ನಮಗೇನಾದ್ರೂ ಸಿಗ್ತದೆ ಅನ್ನುವಂತಹ ದೃಷ್ಟಿಯಿಂದ ತಾಯಿಯನ್ನು ಜ್ಞಾಪಕ ಮಾಡಿಕೊಳ್ಳುವ ಹಾಗೆ ದೇವತೆಗಳೂ ಸಹಿತವಾಗಿ ತಾಯಿಯಾದಂತಹ ಜಗನ್ಮಾತೆಯನ್ನ ಕರೆದಂತೆ, ಅಮ್ಮ ನಾವೆಲ್ಲ ಸಂಕಟದಲ್ಲಿದ್ದೇವೆ, ನಮ್ಮ ಸಂಕಟವನ್ನು ದೂರ ಮಾಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿದಾಗ ಜಗನ್ಮಾತೆ ಶ್ರೀದೇವಿಯ ರೂಪದಲ್ಲಿ ಪ್ರತ್ಯಕ್ಷವಾಗುವಂತೆ. ಬಹಳ ಅದ್ಭುತವಾದಂತಹ ರೂಪ, ಅಮೋಘವಾದಂತಹ ಸೌಂದರ್ಯ, ಹದಿನೆಂಟು ಭುಜ ಭುಜವುಳ್ಳವಳಾಗಿ ಹದಿನೆಂಟು ಭುಜ ಭುಜಗಳಿಂದ ಕಂಗೊಳಿಸ್ತಾ ಅದ್ಭುತವಾಗಿರ್ತಕ್ಕಂತಹ ರೂಪವನ್ನು ಕಂಡಂತಹ ದೇವಾನು ದೇವತೆಗಳು ಶರಣು ಹೋದಾಗ ದೇವತೆಗಳನ್ನು ಕುರಿತು ಹೇಳಿದಂತೆ, ತಾಯಿ ಭಯಪಡಬೇಡಿ, ನಾನಿದ್ದೇನೆ, ಏನು ಸಂಕಟ ನಿಮಗೆ ಬಂದಿದೆ ಅಂತ ಕೇಳಿದಾಗ ಆಗ ದೇವತೆಗಳೆಲ್ಲರೂ ಸಹಿತವಾಗಿ ರಕ್ಕಸರ ಬಾಧೆಯಿಂದ ನಾವು ಸಂಕಟ ಪಡ್ತಾ ಇದ್ದೇವೆ. ಒಂದೆರಡು ರಕ್ಕಸರಲ್ಲ, ಲಕ್ಷೋಪಲಕ್ಷ ರಕ್ಕಸರು ರಾಕ್ಷಸರು ತಮೋ ತಮ್ಮ ವರೋನ್ಮತ್ತದಿಂದ ದೇವತೆಗಳನ್ನು ಕುರಿತು ವರವನ್ನು ಪಡೆದು ಮದೋನ್ಮತ್ತರಾಗಿ ತೊಂದರೆಯನ್ನು ಕೊಡ್ತಾ ಇದ್ದಾರೆ, ದೇವ ದೇವಲೋಕಕ್ಕೆ ದಾಳಿಯನ್ನು ಮಾಡ್ತಾ ಇದ್ದಾರೆ ಅಂತ ತಾಯಿಯಾದಂತಹ ಜಗನ್ಮಾತೆಯಲ್ಲಿ ಮೊರೆ ಇಟ್ಟಾಗ ಜಗನ್ಮಾತೆ, ನೀವು ಭಯ ಪಡುವಂತಹ ಅವಶ್ಯಕತೆ ಇಲ್ಲ, ನಿಮ್ಮ ಭಯವನ್ನು ನಿವಾರಣೆ ಮಾಡುವುದಕ್ಕೋಸ್ಕರವಾಗಿ ಆ ರಕ್ಕಸರಿಗೆ ನಾನೇ ಒಂದು ತಕ್ಕ ಶಾಸ್ತಿಯನ್ನು ಮಾಡ್ತೇನೆ ಹೇಳುವಂತಹ ದೃಷ್ಟಿಯಿಂದ ಹದಿನೆಂಟು ಭುಜವುಳ್ಳಂತಹ ತಾಯಿ ಒಂದು ಸಾವಿರ ಭುಜದಿಂದ ಕಂಗೊಳಿಸಿದ ಕಂಗೊಳಿಸಿದಂತೆ. ಅಷ್ಟಾದಶ ಭುಜಾದೇವಿ ಸಾ ಸಹಸ್ರ ಭುಜಾ ಸತಿ ಹೇಳುವ ಪ್ರಕಾರವಾಗಿ ಒಂದು ಸಾವಿರ ಭುಜದಿಂದ ಆಗ ಹೇಳಿದ್ರಂತೆ, ನೋಡಿ ದೇವತೆಗಳೇ, ನಿಮಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಆಯುಧವನ್ನು ನಾನು ಕೊಟ್ಟಿದ್ದೇನೆ. ಆ ಆಯುಧದಲ್ಲಿರ್ತಕ್ಕಂತಹ ವಿಶೇಷವಾದಂತಹ ಶಕ್ತಿಯನ್ನು ನನಗೇ ಕೊಡಿ, ನಾನು ರಕ್ಕಸರನ್ನೆಲ್ಲರನ್ನೂ ಸಹಿತವಾಗಿ ಸಂಹಾರ ಮಾಡ್ತೇನೆ ಅಂತ ಹೇಳಿದಾಗ ದೇವತೆಗಳೆಲ್ಲರೂ ಸಹಿತವಾಗಿ ತನ್ನ ತಮ್ಮಲ್ಲಿರುವಂತಹ ಶಕ್ತಿಯಾಯುಧಗಳನ್ನೆಲ್ಲವನ್ನೂ ಸಹಿತವಾಗಿ ಬ್ರಹ್ಮದೇವರು ತನ್ನ ಕೈಯಲ್ಲಿರ್ತಕ್ಕಂತಹ ಕಮಂಡಲವನ್ನು ಕೊಟ್ಟಂತೆ, ರುದ್ರಾಕ್ಷಿಯ ಮಾಲೆಯನ್ನು ಕೊಟ್ಟಂತೆ, ಅದೇ ರೀತಿಯಲ್ಲಿ ಮಹಾವಿಷ್ಣು ತನ್ನ ಕೈಯಲ್ಲಿರ್ತಕ್ಕಂತಹ ಸುದರ್ಶನ ಚಕ್ರವನ್ನ ಗದೆಯನ್ನು ಕೊಟ್ಟಂತೆ, ಶಿವನು ವಿಶೇಷವಾಗಿ ತನ್ನ ಕೊರಳಲ್ಲಿರ್ತಕ್ಕಂತಹ ವಾಸುಕಿ ಇರುವಂತಹ ಸರ್ಪವನ್ನು ಕೊಟ್ಟಂತೆ, ಅದಲ್ಲದೆ ತನ್ನ ಕೈಯಲ್ಲಿರ್ತಕ್ಕಂತಹ ಪಿನಾಕಿ ಹೇಳುವಂತಹ ತ್ರಿಶೂಲವನ್ನು ಕೊಟ್ಟಂತೆ. ಹೀಗೆ ದೇವೇಂದ್ರನು ನಾಲ್ಕಲೋಕದ ಅಧಿಪತಿಯಾಗಿರ್ತಕ್ಕಂತಹ ದೇವೇಂದ್ರನು ತನ್ನ ಕೈಯಲ್ಲಿರ್ತಕ್ಕಂತಹ ವಜ್ರಾಯುಧವನ್ನೇ ಕೊಟ್ಟಂತೆ. ಹೀಗೆ ಒಂದೊಂದು ದೇವತೆಗಳು ಒಂದೊಂದು ಆಯುಧವನ್ನು ಕೊಡುವುದರ ಮೂಲಕವಾಗಿ ಸಾವಿರ ಕೈಗಳಲ್ಲಿ ಮೂವತ್ಮೂರು ಕೋಟಿ ದೇವತೆಗಳು ಕೊಟ್ಟಿರ್ತಕ್ಕಂತಹ ಆಯುಧದ ಶಕ್ತಿಯನ್ನು ಧರಿಸಿದವಳಾಗಿ ಮಹಿಷಾಸುರನನ್ನ ಕೊಂದು ಕಳೆದ್ಲು, ಮಹಿಷಾಸುರ ಮರ್ದಿನಿಯಾದ್ಲು. ತದನಂತರದಲ್ಲಿ ಶುಂಭ ನಿಶುಂಭರನ್ನ ರಕ್ತ ರಕ್ತಬೀಜಾಸುರ ಇತ್ಯಾದಿ ಮಹಾ ಮಹಾ ರಕ್ಕಸರನ್ನೆಲ್ಲೂ ಕೊಂದು ಕಳೆದ್ಲು. ಅದರಲ್ಲಿ ಆನಂತರದಲ್ಲಿ ಬಂದಿರತಕ್ಕಂಥವರೇ ಚಂಡಮುಂಡರು, ಅತ್ಯಂತ ಬಲಶಾಲಿಗಳಾಗಿರ್ತಕ್ಕಂಥವರು, ಮದೋನ್ಮತ್ತರಾಗಿರ್ತಕ್ಕಂಥವರು, ವರಬಲದಿಂದ ಮದೋನ್ಮತ್ತರಾಗಿದ್ರು. ಅವರು ದೇವತೆಗಳ ಮೇಲೆ ಹರಿಹಾಯ್ದಂತಹ ಸಂದರ್ಭದಲ್ಲಿ ತಾಯಿಯು ಅವರನ್ನು ಕೊಲ್ಲುವುದರ ಮೂಲಕವಾಗಿ, ಅವರನ್ನೆಲ್ಲರನ್ನು ಕೊಂದು ಕಳೆಯುವುದರ ಮೂಲಕವಾಗಿ ಚಾಮುಂಡೇಶ್ವರಿಯಾದ್ಲು. ಆ ಚಾಮುಂಡೇಶ್ವರಿಯ ತದ್ಭವ ರೂಪವೇ ಚೌಡಿ. ಅದು ಸಿಗಂದೂರು. ಇವತ್ತಿನ ದಿವಸ ನಾವು ಇದ್ದಂತಹದ್ದು ಚೌಡಿಯ ಸನ್ನಿಧಾನ. ಬಹಳ ಅದ್ಭುತವಾಗಿರ್ತಕ್ಕಂತಹ ಸನ್ನಿಧಾನವಾಗಿದೆ. ಇಲ್ಲಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂತಹ ತಾಯಿ ಒಳಗೆ ಒಳಗಡೆ ಇದ್ದಾಳೆ. ಜೊತೆಯಲ್ಲಿ ವಿಶೇಷವಾಗಿ ದೇವತೆಗಳ ಶಕ್ತಿಯಾಯುಧಗಳನ್ನೆಲ್ಲವನ್ನು ಪಡೆಯತಕ್ಕಂತಹ ತಾಯಿಯ ಸ್ವರೂಪವನ್ನ ನಾವು ಅಖಂಡವಾಗಿ ಯೋಚನೆಯನ್ನು ಮಾಡುವಾಗ, ಅದರಲ್ಲೂ ಸುವರ್ಣ ಸ್ಟಾರ್ ಸುವರ್ಣ ಸುವರ್ಣ ಚಾನೆಲ್ನವರು ಯೋಚನೆ ಮಾಡಿದಾಗ ಏನ್ ಮಾಡಬೇಕು? ಆಗ ಸುವರ್ಣ ಹೇಳುವಂತಹ ಹೆಸರಿನಿಂದ ಒಂದು ಅಖಂಡ ದೀಪವನ್ನು ಇಡಬೇಕು ಹೇಳುವಂತಹ ಒಂದು ಸಂಕಲ್ಪವನ್ನು ಮಾಡಿದ್ದಾಯ್ತು. ಸುವರ್ಣ ಅಖಂಡ ದೀಪ ಸ್ಥಾಪನೆ ಇವತ್ತಿನ ದಿವಸ ಇಲ್ಲಿ ಆಗ್ತಾ ಇದೆ. ಇದಕ್ಕೆ ನೋಡಿ, ಜಗತ್ತಿಗೆ ಚಕ್ಷುವಾಗಿರ್ತಕ್ಕಂಥವನು ಭಗವಾನ್ ಸೂರ್ಯನಾರಾಯಣ. ಆದ್ರೆ ಇಡೀ ಭೂಮಂಡಲಕ್ಕೆ, ಅಖಂಡವಾದಂತಹ ಭೂಮಂಡಲಕ್ಕೆ ಚಕ್ಷು ಸ್ವರೂಪಿಯಾಗಿರ್ತಕ್ಕಂಥವಳು, ಕನ್ಯೆ ಆಗಿರ್ತಕ್ಕಂಥವಳು ತಾಯಿ. ಆ ತಾಯಿಯ ದಿವ್ಯವಾದಂತಹ ರೂಪವನ್ನು ನೋಡಬೇಕು ಅಂದ್ರೆ ನಾವು ದೀಪವನ್ನು ಪ್ರಜ್ವಾಲನೆ ಮಾಡುವುದರ ಮೂಲಕವಾಗಿ ನೋಡಬೇಕು. ಆ ದೀಪವನ್ನು ಪ್ರಜ್ವಾಲನೆ ಮಾಡಬೇಕು ಆದಾಗ ನಾವು ಐದು ದೀಪವನ್ನು ಹಚ್ತೇವೆ. ಐದು ದೀಪವನ್ನ ಐದು ದೀಪವನ್ನು ಹಚ್ಚಿದಾಗ ನಮಗೆ ಅಖಂಡವಾದಂತಹ ಪೃಥ್ವಿ, ಅಪು, ತೇಜೋ, ವಾಯು, ಆಕಾಶ ಪಂಚಭೂತಾತ್ಮಕವಾಗಿರ್ತಕ್ಕಂತಹ ಶಕ್ತಿ ಆ ದೀಪದ ಮೂಲಕವಾಗಿ ಪ್ರಜ್ವಲಿಸ್ತಾ ಲೋಕವನ್ನೇ ಬೆಳಕಾಗಿ ಮಾಡ್ತದೆ. ಆ ತಾಯಿ ಮನಸ್ಸು ಮಾಡಿದ್ರೆ ಎಷ್ಟೊತ್ತು ಬೇಕು ಬೆಳಕು ಮಾಡ್ಲಿಕ್ಕೆ? ಆ ತಾಯಿಯ ಮನಸ್ಸು ಸದಾಕಾಲದಲ್ಲೂ ಶಾಂತವಾಗಿರ್ಬೇಕು, ಸಮಾಧಾನವಾಗಿರ್ಬೇಕು. ನಮ್ಮ ಸ್ಟಾರ್ ಸುವರ್ಣದ ಶ್ರೀದೇವಿ ಮಹಾತ್ಮೆ ನಿರಂತರವಾಗಿ ಅಖಂಡವಾಗಿ ನಡೀಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಸಿಗಂದೂರು ಚೌಡೇಶ್ವರಿಯ ಸನ್ನಿಧಾನದಲ್ಲಿ, ಯಾಕೆಂದ್ರೆ ಇದೊಂದು ಸಾಮಾನ್ಯ ಸನ್ನಿಧಾನ ಅಲ್ಲ, ಇದರ ಮಹಿಮೆ ಲೋಕವಿಖ್ಯಾತವಾಗಿದೆ. ಸಾಧಾರಣವಾಗಿ ಸಿಗಂದೂರಿನ ಹೆಸರನ್ನು ಕೇಳುವವರೇ ಇಲ್ಲ. ಅದರಲ್ಲೂ ಚೌಡೇಶ್ವರಿ, ಚೌಡೆ ಈಶ್ವರಿ ಎರಡು ಶಕ್ತಿ ಇರತಕ್ಕಂತಹದ್ದು, ಅದ್ಭುತವಾದಂತಹ ಶಕ್ತಿ. ಅದರಲ್ಲೂ ಸಹಿತವಾಗಿ ಸಮೀಪದಲ್ಲಿ ಹರಿತಾ ಇರತಕ್ಕಂತಹ ಶರಾವತಿ ನದಿಯ ಸಾಮೀಪ್ಯದಲ್ಲಿರ್ತಕ್ಕಂತಹ ಚೌಡೇಶ್ವರಿ ಶರವೇಗದಲ್ಲಿ ಪ್ರತಿಯೊಬ್ಬರನ್ನೂ ಸಹಿತವಾಗಿ ಮನಮುಟ್ಟುವ ದೇವತೆಯಾಗಿದ್ದಾಳೆ. ಮನೋ ಮನೋನಿಗ್ರಹವನ್ನ, ಮನಸ್ಸಿನಲ್ಲಿ ಏನಾದರೂ ದುಷ್ಟ ಯೋಚನೆ ಬಂದ್ರೆ ಅದನ್ನು ನಿಗ್ರಹಿಸುವ ಶಕ್ತಿ ಇದೆ. ಜೊತೆಯಲ್ಲಿ ಮನೋ ಮನಸ್ಸಿಗೆ ಸಮಾಧಾನವನ್ನು ಕೊಡುವಂತಹ ಶಕ್ತಿ ಇದೆ. ಅಷ್ಟು ಅಪರೂಪವಾದಂತಹ ಅಖಂಡವಾದಂತಹ ಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂತಹ ಚೌಡೇಶ್ವರಿಯ ಸನ್ನಿಧಾನದಲ್ಲಿ ಸುವರ್ಣ ಅಖಂಡ ದೀಪ ಸ್ಥಾಪನೆಯನ್ನು ಮಾಡಬೇಕು ಅಂತ ಸಂಕಲ್ಪವನ್ನು ಇಟ್ಟುಕೊಂಡು ನಮ್ಮ ವೇದಿಕೆ ಸಿದ್ಧವಾಗಿದೆ. ಈ ವೇದಿಕೆಯಲ್ಲಿ ಇವತ್ತು ದಿವಸ ತಾವೆಲ್ಲರೂ ಗಣ್ಯರೆಲ್ಲರೂ ಆಗಮಿಸಿದ್ದೀರಿ. ಈ ಸಂದರ್ಭದಲ್ಲಿ, ಸುಸಂದರ್ಭದಲ್ಲಿ ಇವತ್ತಿನ ದಿವಸ ತಮ್ಮೆಲ್ಲರ ಸಮಕ್ಷಮದಲ್ಲಿ ಅಖಂಡವಾದಂತಹ ಸುವರ್ಣ ದೀಪವನ್ನ ನಾವು ಸ್ಥಾಪನೆ ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡಿದ್ದೇವೆ ಮಾಡಿದ್ದೇವೆ. ಆ ಸಂಕಲ್ಪ ಪರಿಪೂರ್ಣ ಆಗಬೇಕು ಅಂದ್ರೆ ಇಲ್ಲಿಯ ಧರ್ಮದರ್ಶಿಗಳು ನಮಗೆ ಒಪ್ಪಿಗೆ ಕೊಡಬೇಕು. ಆ ಧರ್ಮದರ್ಶಿಗಳು ಐವತ್ತಿನ ದಿವಸ ಅವರು ಇಲ್ಲದ ಕಾರಣ ಅಲ್ವಾ ಹ್ಮ್ ಇಲ್ಲದ ಕಾರಣ ಅವರ ಮಗನಾಗಿರ್ತಕ್ಕಂತಹ ರವಿಕುಮಾರ್ ರವರು ಇವತ್ತಿನ ದಿವಸ ಉಪಸ್ಥಿತಿ ಇದ್ದಾರೆ. ರವಿಕುಮಾರ್ ರವರು ಸುವ ನಮ್ಮ ಸಿಗಂದೂರು ಚೌಡೇಶ್ವರಿಯ ಬಗ್ಗೆ ಮಾತನಾಡುವವರಿದ್ದಾರೆ. ಆ ನಂತರದಲ್ಲಿ ಅವರ ಒಪ್ಪಿಗೆಯ ಮೇಲೆ ಇವತ್ತು ದಿವಸ ಸುವರ್ಣ ಅಖಂಡ ದೀಪ ಸ್ಥಾಪನೆ ಮಾಡ್ತಾ ಇದ್ದೇವೆ ತಮ್ಮೆಲ್ಲರ ಸಮಕ್ಷಮದಲ್ಲಿ.